ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕ, ಹಾಲನೂರು ಲೇಪಾಕ್ಷಿ ಸ್ಪಷ್ಟನೆ.
ನಿನ್ನೆ 12/2/2024 ನಿನ್ನೆ ಪತ್ರಿಕಾ ಭವನದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಂಘಟನೆ ರೂಪ್ಸಾ ಸಂಘಟನೆ ಮತ್ತು ಕ್ಯಾಂಪ್ ಸಂಘಟನೆಯವರು ಹಮ್ಮಿಕೊಂಡಿದ್ರು. ಸಹಜವಾಗಿ ರಾಜ್ಯಾಧ್ಯಕ್ಷ, ರೂಪ್ಸಾ ರಾಜ್ಯಾಧ್ಯಕ್ಷನಾಗಿ ಮತ್ತು ಜಿಲ್ಲಾಧ್ಯಕ್ಷನಾಗಿ ನಮ್ಮ ಪದಾಧಿಕಾರಿಗಳ ಒತ್ತಾಯದ ಮೇಲೆ ಹಾಜರಾಗಿದ್ದು ನಿಜ, ಇಲ್ಲ ಅಂತ ಹೇಳೋದಿಲ್ಲ. ಯಾಕೆಂದರೆ 6 ತಿಂಗಳ ಹಿಂದೆಯೇ ನಾನು JDS ಇದ್ದಾಗ ನಮ್ಮ JDS ಅಭ್ಯರ್ಥಿ ಹಾಕಲ್ಲ ಅಂತ ಖಾತರಿ ಆದ ಮೇಲೆ ನಾವೇನು ಮಾಡೋದು, ಸಂಘಟನೆಯವರಿಗೆ ತುಂಬ ಒತ್ತಾಯ ತರ್ತಾಯಿದ್ರು ವಿನೋದ್ ಶಿವರಾಜ್ ಅವರು, MLC candidate. ಬಂದು ಬಂದು ಪದೇ ಪದೇ ಸರ್ ನನಗೆ ಸಹಕಾರ ಕೊಡಿ ಅಂತ ಕೇಳ್ತಿದ್ರಿಂದ ನಮ್ಮ ಎಲ್ಲ ಪದ 61 ಜನ ತಂಡ ನಮ್ಮದು ರಾಜ್ಯ ಸಂಘಟನೆ, ಹಾಗೆಯೇ ಜಿಲ್ಲಾ ಸಂಘಟನೆ 20 ಜನ ತಂಡ. ಸೊ ಎಲ್ಲರೂ ಕೂಡ ರಾಜ್ಯ ಸಂಘಟನೆ ಮತ್ತು ಜಿಲ್ಲಾ ಸಂಘಟನೆ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದಾಗ ನಾನೊಬ್ಬ ರಾಜ್ಯಾಧ್ಯಕ್ಷನಾಗಿ ವಿರೋಧ ಮಾಡೋದಕ್ಕಾಗಲ್ಲ. ಅನಿವಾರ್ಯವಾಗಿ ನಾನು ನಿಮ್ಮೆಲ್ಲರ ಅಭಿಪ್ರಾಯ ತೀರ್ಮಾನದಂತೆ ಆಗಲಿ ಮುಂದೆ ಅಂತ ಸಾಗಿ ಅಂತ ಹೇಳಿದೆ ನಾನು. ಆದರೆ ನಿನ್ನೆ ನಾನು ಯಾವುದೇ ಕಾರಣಕ್ಕೂ ಅಭ್ಯರ್ಥಿಯ ನಾನು ಬೆಂಬಲಿಸಿ ಅವ್ರನ್ನ ಗೆಲ್ಲಿಸಬೇಕು ಅಂತ ನಾನು ಕಾಂಗ್ರೆಸ್ ಮುಖಂಡ ಅಂತಲೂ ಕೂಡ ಒಂದು ವರ್ಡ್ ಯಾವುದೂ ಹೇಳಿಲ್ಲ. ನಾನು ಸಹಜವಾಗಿ ಹಾಜರಾಗಿದ್ದೆ. ಇದು ಕೇವಲ ಸಂಘಟನೆಯ ವಿಚಾರ ಬಂದಿರೋದ್ರಿಂದ ನಾನು ಸಂಘಟನೆಯ ಅಧ್ಯಕ್ಷನಾಗಿ ಬಂದು ಕೂತಿದ್ದೇನೆ ವಿನಃ ನಾನು ಅಭ್ಯರ್ಥಿಯ ಪರ ಅಲ್ಲ ಅನ್ನೋದು ಸ್ಪಷ್ಟವಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ನಾನು ಇತ್ತೀಚೆಗೆ 2 ತಿಂಗಳಿಂದ ಈಚೆಗೆ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡಿದ್ದೇನೆ. ಅದರಲ್ಲೂ ಸನ್ಮಾನ್ಯ DK Shivakumar ಸಾಹೇಬರು ಮತ್ತು ನಮ್ಮ ಪರಮೇಶ್ವರ್ ಸಾಹೇಬರು, KN ರಾಜಣ್ಣರ್ ಸಾಹೇಬರು ಮತ್ತು ಗೌರಿಶಂಕರ್ ಸಾಹೇಬರು, ಇವರೆಲ್ಲರ ಒಂದು ಏನು ಒಮ್ಮತದ ಒಂದು ಅಭಿಲಾಷೆಯಂತೆ ನನ್ನನ್ನು ಕಾಂಗ್ರೆಸ್ ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನು ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾನು ಪಕ್ಷದ ವಿರೋಧಿ ಚಟುವಟಿಕೆಯನ್ನು ಮಾಡೋದಕ್ಕೆ ಸಾಧ್ಯನಾ? ಅದು ಕೇವಲ ಸಂಘಟನೆಯ ತೀರ್ಮಾನವೇನ, ಇದು ನನ್ನ ವೈಯಕ್ತಿಕ ತೀರ್ಮಾನ ಅಲ್ಲ ಅಂತ ನಾನು ಹೇಳಿದ್ದೀನಿ ಸ್ಪಷ್ಟವಾಗಿ. ನನ್ನದನ್ನು ನಾನು ಸ್ಪಷ್ಟನೆ ಮಾಡ್ತೀನಿ. ಈಗ ಎಲೆಕ್ಷನ್ ಇಲ್ಲ, ಇನ್ನೂ 6 ತಿಂಗಳಿದೆ. ಆ ಸಂದರ್ಭದಲ್ಲಿ ನಾವು ಪಕ್ಷದ ಪರವಾಗಿ ಓಡಾಡ್ತೀವಿ, ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋದಕ್ಕೆ ಶ್ರಮ ಆಗ್ತೇವೆ. ಯಾಕೆಂದರೆ ನನಗೆ 25 ವರ್ಷದ ರಾಜಕೀಯ ಅನುಭವ ಇದೆ. ನಾನು 2 ಸರಿ MLC candidate ಆದವನು ಅಂದಮೇಲೆ ನನಗೆ ಗೊತ್ತಿಲ್ವೇ ಏನನ್ನ ಮಾತಾಡಬೇಕು ಏನನ್ನ ಮಾತಾಡಬಾರ್ದು ಅಂತ. ಆದರೆ ಕೆಲವು ಮಾಧ್ಯಮದಲ್ಲಿ ಆ ಥರ ಕಾಂಗ್ರೆಸ್ ಮುಖಂಡ ಕಿಡಿ, ಅವರು ಸ್ವತಂತ್ರ ಅಭ್ಯರ್ಥಿ ಬೆಂಬಲಿಸಿದ್ದಾರೆ, ಸುಳ್ಳು. ದಯಮಾಡಿ ಸ್ವತಂತ್ರ ಅಭ್ಯರ್ಥಿಗೆ ನಾವು ಬೆಂಬಲಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾನೊಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಒಬ್ಬ Double graduate and PhD holder ನಾನು. I am not an ordinary person.
ರುಪ್ಸಾ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಪತ್ರಿಕಾಗೋಷ್ಠಿಯಲ್ಲಿ ನಿನ್ನೆ ಭಾಗವಹಿಸಿದ್ದೆ ಅಷ್ಟೇ. ಮುಂದಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಚುನಾವಣೆ ಮಾಡುತ್ತೇನೆ ಎಂದು ಮರುಹೇಳಿಕೆ ನೀಡಿದ ಹಾಲನೂರು ಲೇಪಾಕ್ಷಿ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ವಿನೋದ್ ಶಿವರಾಜ್ರವರಿಗೆ ನನ್ನ ಬೆಂಬಲವಿಲ್ಲ, ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಎಂಬ ಹೇಳಿಕೆ ನೀಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಲನೂರು ಲೇಪಾಕ್ಷಿ. ನಮ್ಮ ಕಾಂಗ್ರೆಸ್ ನಾಯಕರಾದ DK Shivakumar, G Parameshwar, KN Rajanna ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ಗೌರಿಶಂಕರ್ ಅವರ ಮಾರ್ಗದರ್ಶನದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಪಕ್ಷ ಸಂಘಟನೆಯನ್ನು ಬಲಗೊಳಿಸುವ ಉದ್ದೇಶ ಹೊಂದಿದ್ದೇನೆ ಎಂದು ತಿಳಿಸಿದ ಹಾಲನೂರು ಲೇಪಾಕ್ಷಿ. ವರದಿ ಬಾಬುಖಾನ್, ತುಮಕೂರು.